ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಎಲ್ಲರೂ ಕಾಫಿ ಕುಡಿಯೋಣ. ಎಲ್ರದ್ದು ಆಲ್ಮೋಸ್ಟ್ ಕಾಫಿ ಟೈಮು. ಬೇರೆಯವರೆಲ್ಲ ಕಾಫಿ ಕುಡಿತಾರೆ ಇಲ್ಲ ಗೊತ್ತಿಲ್ಲ, ನಾನಂತೂ ಕಾಫಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಏನು ಮಾಡ್ತಾ ಇದ್ದೀರಾ? ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ? ಆರಾಮಾಗಿರ್ತೀರಾ ಅಂತಲೇ ಭಾವಿಸ್ತೀನಿ. ಆರಾಮಾಗಿರಬೇಕು ಕೂಡ. ನಾನಿಲ್ಲಿ ಕಾಫಿ ಮಾಡ್ತಾಯಿದ್ರೆ ಈ ನನ್ನ ಮಗ ಸ್ಮೆಲ್ಲಿಂದ ಇಲ್ಲೇ ಎಂಟ್ರಿ ಕೊಟ್ಬಿಟ್ಟು ಹಿಂಗೆ ನೋಡ್ತಾ ಇರ್ತಾನೆ, ಗುರಾಯಿಸ್ತಾ ಇರ್ತಾನೆ. ನಮ್ಮ ಮಮ್ಮಿ ಹಾಲು ಕೊಡ್ತಾಳ ಕುಡಿಯೋಕ್ಕೆ, ಇಲ್ಲ ಇವತ್ತೇನು ಕೊಡಲ್ವಾ, ಹೆಂಗೆ ಏನು ಅಂತ ಈ ಥರ ಗುರಾಯಿಸ್ತಾ ಇರ್ತಾನೆ. ಅಲ್ವೇನೋ? ಅಲ್ವಾ? ಅಳ್ಳ.
ನೀನ್ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ವಾಚ್ ಮಾಡ್ತಾ ಇರ್ತೀನಿ ಮಮ್ಮಿ. ಕೊಟ್ಬಿಡು ಆಯ್ತಾ, ಪ್ಲೀಸ್.
ಇನ್ನು ಇಷ್ಟು ಮಿಕ್ಕಿರೋ ಹಾಲು ಪೂರ್ತಿ ನನ್ನ ಮಗನಿಗೆ. ಸೊ ಅವನಿಗೊಂದು ಗ್ಲಾಸ್ ಹಾಲು ಕೊಟ್ಬಿಡುವ. ವೆಯ್ಟ್ ಮಾಡ್ತಾ ಇದ್ದಾನೆ ನಿಂತ್ಕೊಂಡು. ಅಷ್ಟರಲ್ಲಿ ಫಸ್ಟ್ ನಾನು ಅವನಿಗೆ ಬಿಸಿ ಹಾಲು ಕೊಡಲ್ಲ, ತುಂಬ ಕಾಯ್ತಾ ಇದೆ. ಸೊ ಅಷ್ಟರಲ್ಲಿ ನಾನು ಬಿಸಿ ಬಿಸಿ ಕಾಫಿನ ಕುಡಿದ್ಬಿಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಎಲ್ಲರೂ ಕಾಫಿ ಕುಡಿಯೋಣ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತಲೇ ಭಾವಿಸ್ತೀನಿ. ಬನ್ನಿ ಬನ್ನಿ ಬನ್ನಿ. ಏನು ಏನು ಬೇಕು? ಹಾಲು ಬೇಕಾ? ಹಾಲು ಬಾಯಿ ಬಿಟ್ಟು ಕೇಳು.
ಹಾಲು ಬೇಕು ಮಮ್ಮಿ.
ಹಾಲು ಬೇಕಾ? ಕೊಡ್ತೀನಿ ಇರು, ಬಿಸಿ ಇದೆ.
ಹಂಗಂತೀಯ ನೀನು. ದಿನ ಹಾಲು ಕೊಟ್ರೆ ಏನಾಗ್ಬಿಡುತ್ತೆ ಮಮ್ಮಿ ನನಗೆ? ಗ್ರೋತ್ ಆಗ್ಬಿಡ್ತೀನಾ? ನಿನ್ ಜೊತೆ ಮಾತಾಡಲ್ಲ, ಹೋಗು ನಾನು. Two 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 two.
ಆಯಿತು ಬಿಡು, ಹೋಗಲಿ. ದಿನ ಕೊಡ್ತೀನಿ, ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ಜಾಸ್ತಿ ಕೊಡಲ್ಲ ಆಯಿತಾ? ಟೂ ಎಲ್ಲ ಬಿಡ್ಬೇಡ ನನ್ನ ಜೊತೆಗೆ. ಏನು? ಓಕೆ, ಮಮ್ಮಿ ಮಗ ಇಬ್ಬರು ಫ್ರೆಂಡ್ಸ್ ಅಂತ ಇವಾಗ, ಓಕೆನಾ? ಹ್ಞೂ.
ಏನೋ ಡೌ ಮಾಡ್ತಾ ಇದೆಯಾ ಬಿಡು, ಆಯ್ತು. ವಿಧಿ ಇಲ್ಲದೆ ನಿನ್ ಮಾತಿಗೆ ಒಪ್ಕೋತೀನಿ. ಹಾಲು ಅಂದ ತಕ್ಷಣ ಬಾಯಲ್ಲಿ ನೀರು ಬರ್ತಾ ಇದೆ, ಬೇಗ ಕೊಡು.
ಹ್ಞೂ, ನಡಿ ಆಯಿತು. ಬೋ ಬೋ ಬೋ. ಹಿಂಗೆ ತಿರುಗಿ ತಿರುಗಿ ನೋಡ್ಕೊಂಡು ಕರ್ಕೊಂಡು ಹೋಯ್ತಾನೆ ನೋಡಿ. ನಡಿ, ಬೌಲಿಗೆ ಹಾಕ್ತೀನಿ. ಸುಡ್ತಾ ಇದೆ, ನಿಧಾನಕ್ಕೆ ಕುಡಿ, ಸುಡುತ್ತೆ.
ನಂಗ್ ಗೊತ್ತು, ನೀನು ಹೋಗು. ನಾನು ಆರಿದ್ಮೇಲೆ ಕುಡಿತೀನಿ ಆಯ್ತಾ? ನೀನ್ ವಿಡಿಯೋ ಎಲ್ಲ ಮಾಡ್ಬೇಡ. ನಾನು ನೋಡು, ನಾನು ಹೋಗ್ತೀನಿ ಈಗ. ವಿಡಿಯೋ ಮಾಡಿದ್ರೆ ಹೋಗ್ತೀನಿ ನಾನು.
ಆಯಿತು, ವಿಡಿಯೋ ಮಾಡಲ್ಲ ಬಾ. ಓ.
ಸ್ವಲ್ಪ Palak dhal kichadi ಯಾಕೆ ಮಾಡಬಾರ್ದು ಇವತ್ತು? ಸೊ ದಾಲ್ ಕಿಚಡಿ ಮಾಡಿಬಿಡೋಣ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟರಲ್ಲಿ ರೈಸ್ಗೆ ಇಟ್ಕೊಳ್ಳೋಣ. ಸೊ ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆ, ಹಾಗೆ ಒಂದು ಕಪ್ಪಷ್ಟು ಬೇಳೆ, ಸಾಂಬಾರು ಬೇಳೆ, ಹಾಗೆ ಅಷ್ಟೇ ಒಂದು ಫುಲ್ ಕಪ್ಪಷ್ಟು ರೈಸು. ಇಷ್ಟನ್ನು ಹಾಕಿ ತುಂಬ ತೆಳುವಾಗಿ, ಅಂದರೆ ನೀರನ್ನು ಒಂದು ಕಪ್ಪಷ್ಟು ಜಾಸ್ತಿನೇ ಹಾಕ್ಕೊಂಡು ಈ ಬಿಸಿಬೇಳೆ ಬಾತ್ಗೆಲ್ಲ ನಾವು ಮಾಡ್ತೀವಿ ಗೊತ್ತಾ, ಅದಕ್ಕೆ ನೀರನ್ನು ಹಾಕೋಬೇಕು. ಫಸ್ಟ್ ಇದನ್ನು ವಾಶ್ ಮಾಡ್ಕೊಬಿಡ್ತೀನಿ.
ಅಕ್ಕಿ ಮತ್ತು ಬೇಳೆನ ಎಲ್ಲನೂ ನೀಟಾಗಿ ತೊಳ್ಕೊಬೇಕು. ತುಂಬ ಒಂಥರ ಧೂಳಿರುತ್ತೆ, ಹಾಗಾಗಿ ಎಲ್ಲನೂ ನೀಟಾಗಿ ವಾಶ್ ಮಾಡಿಕೊಂಡು ಚೆನ್ನಾಗಿ ಸೋಸ್ಕೊಂಡಿದ್ದಾದಮೇಲೆ ನಾವೇನು ತೊಗೊಂಡಿದ್ದೀವಲ್ಲ ಆ ಕಪ್ಪುಗಳಲ್ಲಿ ಒಂದೇ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ ನಾನು. ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ದಾಲ್ ಕಿಚಡಿಗೆ ದಾಲೇ ಮೇಯ್ನ್ ಅಲ್ವಾ, ಅದಕ್ಕೆ. ಕಂಪ್ಲೀಟಾಗಿ ಈಗ ನಾವೇನು ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀವಲ್ಲ ಅದೇ ಕಪ್ಪಲ್ಲಿ 3 ಕಪ್ ತೊಗೊಂಡಿದ್ದೀನಿ ನಾನು. ಸೊ ಇಲ್ಲಿ ನಾನು 6 ಕಪ್ಪಷ್ಟು ನೀರನ್ನ ಹಾಕೋತೀನಿ. ಹಾಗೆ ಅದ್ರ ಜೊತೆಗೆ 1 ಕಪ್ ಎಕ್ಸ್ಟ್ರಾ ನೀರನ್ನು ಕೂಡ ಹಾಕ್ಕೊಂಡು ವಿಷಲ್ ಹಾಕೋತೀನಿ. ಯಾಕಂದರೆ ಬಿಸಿಬೇಳೆಬಾತ್ ಅದಕ್ಕೆ ಅಂದರೆ ತೆಳುವಾಗಿರಬೇಕು ರೈಸು, ಅದಕ್ಕೋಸ್ಕರ.
ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಲ್ವಾ, ಈಗ ಇದಕ್ಕೆ ವಿಷಲ್ ಹೊಡ್ಸೋಣ. ಒಂದು 2 ವಿಷಲ್ ಆದರೂ ಹೊಡಿಬೇಕು, ಯಾಕಂದರೆ ಅನ್ನ ಪೂರ್ತಿ ಒಂಥರ ಬೆಂದು ಹೋಗಬೇಕು. ಬಿಸಿಬೇಳೆ ಬಾತ್ಗೆಲ್ಲ ಬೇಯಿಸ್ತೀವಲ್ವ ಆ ಥರ.
ಸೊಪ್ಪನ್ನೆಲ್ಲ ಪಾಲಕ್ ಸೊಪ್ಪನ್ನ ಈ ರೀತಿ ಒಂದು ಕಟ್ಟಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಒಣಗಿದೆಲೆ ಅದು ಇದು ಅಂತ ಏನಿತ್ತು ಎಲ್ಲ ಕಸ ಕಡ್ಡಿನೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಒಂದು ಬೌಲಲ್ಲಿ ನೀರನ್ನ ಹಾಕಿ ಈ ರೀತಿ ಸೊಪ್ಪನ್ನ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಒಂದು 10-15 ನಿಮಿಷ ಆದರೂ ನೆನಿಬೇಕು, ತುಂಬ ಜಾಸ್ತಿ ಹೊತ್ತಲ್ಲ. ಒಂದು ನಾನು ಕುಕ್ ಮಾಡೋ ತನಕ ನೀರಲ್ಲಿ ಎಲ್ಲ ವೆಜಿಟೇಬಲ್ಸ್, ಈರುಳ್ಳಿ ಅದು ಇದು ಕಟ್ ಮಾಡ್ಕೊಳ್ಳೋ ತನಕ ಆ ನೀರಲ್ಲಿ ನೆಂದರೆ ಸಾಕು. ಯಾಕಂದರೆ ಅದರಲ್ಲಿ ಅಂಟ್ಕೊಂಡಿರುವಂಥ ಮಣ್ಣುಗಳನ್ನೆಲ್ಲ ನೀಟಾಗಿ ನೀರಲ್ಲಿ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಅದನ್ನು ಹಾಗೆ ನೆನೆಯಕ್ಕೆ ಬಿಟ್ಬಿಡ್ತೀನಿ. ಇದಾದಮೇಲೆ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಈ ಥರ ಎಲ್ಲ ಬೇಕಾಗುತ್ತೆ. ಸೊ ಏನೇನು ಬೇಕೋ ಎಲ್ಲನೂ ತೊಗೊಂಡಿದ್ದೀನಿ. ಈಗ ಒಂದು ಈರುಳ್ಳಿನ ನೀಟಾಗಿ ಈ ಥರ ಸಣ್ಣದಾಗಿ ಉದ್ದುದಾಗಿ ಕಟ್ ಮಾಡ್ಕೋಬೇಕು. ಜಾಸ್ತಿ ಈರುಳ್ಳಿ ಹಾಕಬಾರ್ದು, ಸ್ವಲ್ಪ ಈರುಳ್ಳಿ ಹಾಕಿದ್ರೆ ಸಾಕು. ಈ ರೀತಿ ಒಂದು ಈರುಳ್ಳಿನ ಸಣ್ಣದಾಗಿ ಉದ್ದುದಾಗಿ ಕಟ್ ಮಾಡ್ಕೋಬೇಕು. ಸೊ ಇದಿಷ್ಟನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಬೇಕು ಅಂದರೆ ಟೊಮೆಟೊನ ಸೇರಿಸ್ಕೋಬೋದು, ಇಲ್ಲ ಅಂದರೆ ಚಾಯ್ಸ್ ನಿಮ್ಮ ಇಷ್ಟ. ಸೊ ಇದಾದಮೇಲೆ ನೀಟಾಗೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಮಿಕ್ಸಿಗೆ ಸ್ವಲ್ಪ ಪೇಸ್ಟ್ ಬೇಕಾಗಿತ್ತು ನನಗೆ, ಚಿಲ್ಲಿ ಪೇಸ್ಟು. ಹಾಗಾಗಿ ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದು ಬೆಳ್ಳುಳ್ಳಿ ಪೂರ್ತಿಯಾಗಿ ಎಳಕುಗಳನ್ನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ತೊಳ್ಕೊಂಡು ಇಟ್ಕೊಂಡಿರುವಂಥ ಪಾಲಕ್ ಸೊಪ್ಪನ್ನು ಕೂಡ ಒಂದು 4ರಿಂದ 5 ಎಲೆನ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು, ನೀರು ಹಾಕಬಾರ್ದು. ತುಂಬ ಡ್ರೈ ಆಗಿ ಈ ಥರ ರಫ್ ಆಗಿಯೇ ರುಬ್ಕೋಬೇಕು, ಸಣ್ಣದಾಗೇನು ಪೇಸ್ಟ್ ಆಗೋ ನೆಸೆಸಿಟಿ ಇಲ್ಲ. ಸೊ ಇದಾದಮೇಲೆ ನೆಕ್ಸ್ಟು ಈಗ ದಾಲ್ ಕಿಚಡಿ ಮಾಡೋದಕ್ಕೆ ಅಂತೇಳಿ ಪಾತ್ರೆ ತೊಗೊಂಡಿದ್ದೀನಿ. ಕುಕ್ಕರಲ್ಲಾದರೂ ಮಾಡ್ಬೋದು, ಒಂದು ಗಟ್ಟಿ ತಳ ಹಿಡಿದೇ ಇರುವಂಥ ಪಾತ್ರೆಯಲ್ಲಿ ಮಾಡಿ. ನಾನು ಕುಕ್ಕರ್ನ ನೆಕ್ಸ್ಟ್ ಯೂಸ್ ಮಾಡೋದಿದೆ ಅಂತೇಳಿ ಕುಕ್ಕರಲ್ಲೇ ಮಾಡಿದೆ. ನೋಡಿ, ಇವಾಗ ಇದಕ್ಕೆ ಆಯಿಲ್ನ ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ದಾಲ್ ಕಿಚಡಿಗೆ. ಎಣ್ಣೆ ಎಲ್ಲ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು ಈರುಳ್ಳಿ. ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ರುಚಿ ಇರುತ್ತೆ. ಹಾಗಾಗಿ ನೋಡಿ, ಈಗ ಈರುಳ್ಳಿ ಒಂದು ಹದಕ್ಕೆ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿದ್ದೀವಲ್ಲ ಪೇಸ್ಟು, ಆ ಗ್ರೀನ್ ಪೇಸ್ಟನ್ನು ಈ ರೀತಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಆ ಮಸಾಲೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು. ಅಲ್ಲಿ ತನಕ ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ತಾ ಇದೆ ಅಂದರೆ ನೋಡಿ, ಇಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಎಷ್ಟು ಗ್ರೀನ್ ಇದ್ದಿದ್ದು ಡಾರ್ಕ್ ಈಗ ಲೈಟ್ ಗ್ರೀನ್ ಆಗಿದೆ, ಅಬ್ಸರ್ವ್ ಮಾಡಿದ್ರಾ? ಸೊ ನೀಟಾಗಿ ಇದನ್ನು ಫ್ರೈ ಎಲ್ಲ ಆಯಿತು ಅಂತಂದಮೇಲೆ ಅದೇ ಜಾರನ್ನ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನು ನಾನು ಈ ಥರ ಸೇರಿಸ್ಕೊತಾ ಇದ್ದೀನಿ. ಈಗ ಪಕ್ಕದಲ್ಲೇ ಪಾಲಕ್ ಸೊಪ್ಪು ತೊಳೆದು ನೀರೆಲ್ಲ ಮಣ್ಣೆಲ್ಲ ಸೋರಿದೆ. ಈಗ ಇದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊತೀನಿ. ತುಂಬ ಸಣ್ಣದು ಅಲ್ಲ, ತುಂಬ ದೊಡ್ಡದು ಅಲ್ಲ, ಮೀಡಿಯಮ್ ಆಗಿ ತಿನ್ನುವಾಗ ಸ್ವಲ್ಪ ಬಾಯಿಗೂ ಸಿಗಬೇಕು ಅನ್ನೋ ಥರನೇ ನಾನು ಮೀಡಿಯಮ್ ಆಗಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ಪಾಲಕ್ ಸೊಪ್ಪನ್ನು. ಈ ರೀತಿ ಪಾಲಕ್ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಕಡೆ ಪಕ್ಕದಲ್ಲೇ ನಾವೇನು ಪಾತ್ರೆ ಇಟ್ಟಿದ್ದೀವಿ ಅದು ನೀರೆಲ್ಲ ಹೀರ್ಕೊಂಡು ಸ್ವಲ್ಪ ಡ್ರೈ ಆಗಿದೆ, ಅದೆಲ್ಲ ನೀಟಾಗಿ ಫ್ರೈ ಆಗಿದೆ ಅಂದಮೇಲೆ ಈ ಥರ ಪಾಲಕ್ ಸೊಪ್ಪೇನು ಕಟ್ ಮಾಡಿದ್ದೀವಲ್ಲ ಇದನ್ನು ಹಾಕ್ಕೊಂಡು ಕೂಡ ಮತ್ತೆ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮಸಾಲೆ ಎಲ್ಲ ಅದಕ್ಕೆ ಸೆಟ್ ಆಗಬೇಕು ಅನ್ನೋ ಥರ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಅಭಿಯವರು ಆಲ್ಮೋಸ್ಟ್ 3 ಡೇಸ್ ಆಗಿತ್ತು ಇದನ್ನು ಕೇಳಿಬಿಟ್ಟು, ಬಟ್ ನಾನೇ ಅದನ್ನು ನೆಗ್ಲೆಕ್ಟ್ ಮಾಡಿದ್ದೆ. ಸೊ ಅದನ್ನೀಗ ಮಿಕ್ಸಪ್ ಮಾಡಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಟೊಮೆಟೊನ ಕಟ್ ಮಾಡಿ ಈ ಥರ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ನೀರೆಲ್ಲ ಡ್ರೈ ಆಗಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೋತಾ ಇದೆ. ಈಗ ಇದಕ್ಕೆ ನಾನು ನನಗೆ ಕಿಚಡಿ ಕ್ವಾಂಟಿಟಿಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಯಾಕಂದರೆ ರೈಸ್ ಹಾಕಿದ್ಮೇಲೆ ಇದು ತೆಳುವಾಗಿರಬೇಕು ಅನ್ನೋದಕ್ಕೋಸ್ಕರ ಒಂದು ಕ್ವಾಂಟಿಟಿಯಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ ಅಂತನ್ನುವಾಗ ರೈಸ್ನ ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ಬೇಳೆ, ಹೆಸರುಬೇಳೆ, ರೈಸು ಎಲ್ಲ ಬೆಂದು ಒಳ್ಳೆ ಮುದ್ದೆ ಥರ ಆಗೋಗಿದೆ. ಸೊ ಅದನ್ನು ಈಗ ಈ ಏನು ನಾವು ಕುದೀತಾ ಇರೋ ನೀರಿಗೆ ಹಾಕಿದ್ದೀವಲ್ಲ, ನೀಟಾಗಿ ಈಗ ಮಿಕ್ಸಪ್ ಆಗಬೇಕು.
ಚೆನ್ನಾಗಿ ಕೈಯಾಡಿಸ್ಬೇಕು ಅದು ಮಿಕ್ಸಪ್ ಆಗೋವರೆಗೂ. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಸೂಪರಾದ ಪಾಲಕ್ ದಾಲ್ ಕಿಚಡಿ ರೆಡಿಯಾಗಿ ಹೋಗುತ್ತೆ. ಇದಕ್ಕೆ ಬೇಕಿದ್ದರೆ ನೀವು ಗೋಡಂಬಿನೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನಾನು ಹಾಕಲ್ಲ, ಡ್ರೈ ಫ್ರೂಟ್ಸ್ ಹೆವಿ ಆಗಿದೆ, ಹಾಗಾಗಿ ನಾವು ಇವಾಗ ಅದನ್ನು ಮಿಕ್ಸ್ ಮಾಡ್ತಿಲ್ಲ. ಇಷ್ಟೇ ಸಿಂಪಲಾಗಿ ರೆಡಿಯಾಗೋಯಿತು. ನೆಕ್ಸ್ಟು ಇದಕ್ಕೆ ನಾನು ಸೈಡ್ ಡಿಶ್ ಅಂತ ಹೇಳಿಬಿಟ್ಟು ಹೆಸರು ಬೇಳೆ ಸಲಾಡ್ ಮಾಡ್ತಾಯಿದ್ದೀನಿ. ಇದು ಸಲಾಡು ಅಲ್ಲ, ಸ್ನ್ಯಾಕ್ಸಿಗೆ ಸ್ನ್ಯಾಕ್ಸು ಅಲ್ಲ, ಒಂಥರ ಡ್ರೈ ಫ್ರೈ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಹಾಗೆ ಹಸಿ ಬಟಾಣಿನ ಹಾಕಿಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಯಿಲಲ್ಲಿ ನೀಟಾಗಿ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರೋವರೆಗೂ. ಆ್ಯಂಡ್ ಆ ಹಸಿ ಬಟಾಣಿ ಪೂರ್ತಿಯಾಗಿ ಆಯಿಲಲ್ಲೇ ಬೇಯಬೇಕು. ಹಾಗಾಗಿ ನಾನು ಇದನ್ನು ನೀಟಾಗಿ ಆಯಿಲಲ್ಲಿ ಈ ರೀತಿ ಫ್ರೈ ಮಾಡ್ಕೋತೀನಿ. ಒಂದು 10 ನಿಮಿಷ ಆದರೂ ಈ ರೀತಿ ಕೈ ಆಡಿಸ್ತಾ ಅದೇ ಆಯಿಲಲ್ಲಿ ಹಸಿ ಬಟಾಣಿ ಹೀರ್ಕೊಳ್ಳುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ಒಂದು ಹದಕ್ಕೆ ಬಟಾಣಿ ಪೂರ್ತಿಯಾಗಿ ಬೆಂದೋಗಬೇಕು, ಅದಕ್ಕೋಸ್ಕರ. ಇದಾದಮೇಲೆ ಈಗ ಸ್ವಲ್ಪ ಟೊಮೆಟೊನ ಹಾಕಿ ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ನೆನೆಸಿರುವಂಥ ಹೆಸರುಬೇಳೆನ ಹಾಕೋತಾ ಇದ್ದೀನಿ. ಒಂದು 10 ನಿಮಿಷ ಕೂಡ ನೆನೆಸಿಲ್ಲ ಇದನ್ನು. ನೀರಲ್ಲಿ ಹಾಕಿ ಒಂದು 10 ನಿಮಿಷ ಕೂಡ ನೆನೆಸಿಲ್ಲ, ಆಗಲೇ ಇದನ್ನು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಇರುವಂಥ ನೀರಿನ ಅಂಶನೆಲ್ಲ ಬಿಟ್ಕೊಳ್ಳುತ್ತೆ. ನೀರಿನ ಅಂಶ ಬಿಟ್ಕೊಂಡು ಮತ್ತೆ ಅದು ಡ್ರೈ ಆಗಿ ಫುಲ್ಲು ಫ್ರೈ ಆಗಬೇಕು. ಕಂಪ್ಲೀಟ್ ಡ್ರೈ ಆಗೋವರೆಗೂ ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಬಿಡೋಣ. ಯಾಕಂದರೆ ನೀರೆಲ್ಲ ಡ್ರೈ ಆಗಿಬಿಟ್ರೆ ಒಂದು ಕಡೆ ಉಪ್ಪಿರುತ್ತೆ, ಒಂದು ಕಡೆ ಸಪ್ಪೆ ಇರುತ್ತೆ, ಆ ಥರ ಆಗಿಬಿಡುತ್ತೆ. ಹಾಗಾಗಿ ನೀರು ಪೂರ್ತಿಯಾಗಿ ಡ್ರೈ ಆಗೋದಕ್ಕೂ ಮುಂಚೆನೇ ಉಪ್ಪನ್ನು ರುಚಿಗೆ ತಕ್ಕಷ್ಟು ಸೇರಿಸ್ಕೊಬಿಡೋಣ. ಸೊ ನೀಟಾಗಿ ಇದು ಫ್ರೈ ಆಗ್ತಾ ಇದೆ. ಈಗ ನೋಡ್ತಾ ಇರ್ಬೋದು ನೀವು, ನೀರೇ ಕಾಣಿಸ್ತಾ ಇಲ್ಲ, ಕಂಪ್ಲೀಟಾಗಿ ಇದು ಡ್ರೈ ಆಗಿದೆ. ಆ್ಯಂಡ್ ಆಯಿಲ್ ಜಾಸ್ತಿ ಹಾಕಿರೋದ್ರಿಂದ ಬಟಾಣಿಗಳು ಆಯಿಲ್ನ ಜಾಸ್ತಿ ಫ್ರೈ ಮಾಡಿರುವಾಗ ಹೀರ್ಕೊಂಡಿರೋದ್ರಿಂದ ತಳ ಹಿಡಿತಾ ಇಲ್ಲ. ಹೆಸರುಬೇಳೆ ಬೇಗ ತಳ ಹಿಡಿಯುತ್ತೆ, ಬಟ್ ಇಲ್ಲಿ ತಳನೇ ಹಿಡಿತಾ ಇಲ್ಲ. ಆ್ಯಂಡ್ ಇದಕ್ಕೀಗ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಸಿಂಪಲ್ ಈಸಿ ಹೆಸರುಬೇಳೆ ಸ್ನ್ಯಾಕ್ಸು ರೆಡಿ ಆಗುತ್ತೆ. ಇದನ್ನು ಸಿಂಪಲಾಗಿ ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಸೈಡ್ ಡಿಶ್ ಆಗು ತಿನ್ಬೋದು. ತುಂಬ ಬೇಗ ಕ್ವಿಕ್ಕಾಗಿ ಆಗುವಂಥದ್ದು.
ಏನು ಮೇಡಮ್, ಇವತ್ತು ತುಂಬ ಐಟಮ್ಸ್ ಮಾಡಿದ್ದೀರಾ ಅನ್ಸುತ್ತೆ.
ದಿನ ಮಾಡೋದಿಲ್ವಾ?
ಅಲ್ಲ, ದಿನ ಮಾಡ್ತೀರಾ, ಇವತ್ತು ಸ್ವಲ್ಪ ಜಾಸ್ತಿ ಅನ್ಸುತ್ತೆ. ಅದರಲ್ಲೂ ಏನೋ ಸ್ವಲ್ಪ ಹೆಲ್ತಿ ಫುಡ್ ಕಾಣಿಸ್ತದೆ. ಸಲಾಡು, ಓಕೆ, ಮೊಸರು ಬಜ್ಜಿ. ಇದೇನು ಹೆಸರು ಕಾಳ? ಇದು ಸಲಾಡಾ?
ಒಂಥರ
ಪಲ್ಯ ಥರನಾ? ನೈಸ್. ನಾನು ಇದು ಹೆಸರು ಬೇಳೆ ಪಲ್ಯ ತಿಂದಿರಲಿಲ್ಲ ಇವತ್ತು, ಫಸ್ಟ್ ಟೈಮ್.
ಅದಕ್ಕೆ ನಾನು ಇವತ್ತು ನಿಮ್ಮ ಫೇವ್ರೇಟ್ ಮಾಡಿದ್ದೀನಿ.
ಸೊ ಸ್ವೀಟ್ ಚೆನ್ನಾಗಿ ಕಾಣಿಸ್ತದೆ. ನನ್ನ ಫೇವ್ರೇಟ್ ಹೌದಾ?
ಅಲ್ಲ, ನೀವು ಕೇಳಿದ್ದು.
ಓಕೆ, ನಾನು ಪಾಲಕ್ ರೈಸ್ ಕೇಳಿದ್ದೆ.
ಏನು ಕೇಳಿದ್ರಿ ಹೇಳಿ? ಅದು ಮಾಡಿಲ್ಲ,
ಮತ್ತು ನಾನು ಕೇಳಿದ ಪಾಲಕ್ ರೈಸೇ ತಾನೇ?
ಅದು ಮಾಡಿಲ್ಲ.
ಮತ್ತು ಇನ್ನೇನು ಮಾಡಿದ್ದೀರಾ?
ಏನಿದು ಒಂಥರ ಡಿಫ್ರೆಂಟ್ ಆಗಿದೆ. ಸೊಪ್ಪಿದೆ, ದಾಲ್ ಕಾಣಿಸ್ತಿದೆ.
ಈಗ ಹೆಂಗೆ ಅನ್ನಿಸ್ತಾ ಇದೆ ನೋಡ್ತಾ ಇದ್ರೆ?
ಮೇಲ್ಗಡೆ ನೋಡಿದ್ರೆ ದಾಲ್ ರೈಸ್ ಥರ ಕಾಣಿಸ್ತಿದೆ, ಬಟ್ ಸೊಪ್ಪು ಮಿಕ್ಸ್ ಆಗಿರೋದ್ರಿಂದ ಡೌಟ್ ಬರ್ತಿದೆ ಏನು ಅಂತ. ಆ ಅರೋಮಾ ಚೆನ್ನಾಗಿ ಫೀಲ್ ಆಗ್ತಿದೆ. I can feel aroma, ಒಳ್ಳೆ ಟೇಸ್ಟ್ ಫೀಲ್ ಬರ್ತಿದೆ.
ಇವತ್ತು ಯಾಕೆ ಕಿಚನಲ್ಲೇ ಊಟ ಮಾಡಿಸ್ತಾ ಇದ್ದೀನಿ ಗೊತ್ತಾ ನಿಮಗೆ?
ಏನು ಸ್ಪೆಷಲ್? ನೀವೇ ಕರೆದ್ರೆ ಕಿಚನ್ಗೆ ಬಾ ಅಂತ.
ಇಲ್ಲೇ ಕುತ್ಕೊಂಡು ಊಟ ಮಾಡಿ ಅಂತ.
ಓಕೆ, ಇಲ್ಲ ಕಿಚನಲ್ಲಿ ಊಟ ಮಾಡಬಾರ್ದು ಆ್ಯಕ್ಚುಲಿ. ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ.
ಹಾಗೆ ಬಿಟ್ಬಿಡ್ತೀರಾ ಟೇಸ್ಟ್ ನೋಡ್ಬಿಟ್ಟು?
ಇಲ್ಲ, ಹಾಗೆ ನಮ್ಮ ಡೈನಿಂಗ್ ಹಾಲಲ್ಲಿ ಮಾಡೋಣ.
ಹೇಳಿ ಟೇಸ್ಟ್ ಹೇಗಿದೆ?
ಹೌದು,
ಹೌದಾ?
ನೀನು ಹೇಳು, ಯಾವುದ್ರಿಂದ ಸ್ಟಾರ್ಟ್ ಮಾಡಲಿ?
ನಿಮ್ಗೆ ಯಾವ್ದು ಏನು ಅನ್ನಿಸ್ತಾ ಇದೆ ಅದನ್ನು ತಿಂದ್ಬಿಟ್ಟು ಹೇಳಿ ನಾರ್ಮಲ್ ಆಗಿ. ಅದರಲ್ಲೇನು
ಸೊ ಯಾವಾಗಲೂ ಆರೋಗ್ಯವೇ ಭಾಗ್ಯ ಅಂತ ಜನ ಹೇಳ್ತಾರಲ್ವ, ಸೊ ಫಸ್ಟು ಸಲಾಡಿಂದಲೇ ಸ್ಟಾರ್ಟ್ ಮಾಡ್ತೀನಿ. ಇದ್ರ ಬಗ್ಗೆ ಡೈಲಿ ಹೇಳೋ ಅವಶ್ಯಕತೆ ಇಲ್ಲ, ನಮ್ಮ ಮನೇಲಿ ಇದು ಡೈಲಿ ಯಾವಾಗಲೂ ಇರುತ್ತೆ.
ಅದಕ್ಕೆ ಅಷ್ಟಷ್ಟೇ ತಗೋತೀರಾ? ಕಾಮನ್ ಇರೋದನ್ನು ಬಿಟ್ಬಿಟ್ಟು ಡಿಫ್ರೆಂಟ್ ಆಗಿರೋದನ್ನ ಯಾವಾಗಲೂ ಹೇಳ್ಬೇಕು.
ಈ ಥರದ್ದು ನಾನು ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಏನೋ ಸ್ಪೆಷಲಾಗಿ ಟ್ರೈ ಮಾಡಿದ್ದಾರೆ ನಮ್ಮ ಮನೆ ಹೋಮ್ ಮಿನಿಸ್ಟರು. ಟ್ರೈ ಮಾಡ್ತಾ ಇದ್ದೀನಿ ಗೈಸ್, ವಿಶ್ ಮಾಡಿ ಆಲ್ the best ಅಂತ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗೆ.
ಕ್ರಂಚಿ ಕ್ರಂಚಿ ಆಗಿದೆ, ಒಂಥರ ಏನೋ ಒಂಥರ ಸ್ಪೈಸಿನೆಸ್ ಇದೆ, ಒಂಥರ ಫೀಲ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಟೇಸ್ಟಾಗಿ? ಖಾರ ಇದೆಯಾ?
ಇದು ಸ್ನ್ಯಾಕ್ಸ್ ಥರ ತಿನ್ಬೋದು ಇದು.
ಹೌದು, ಅದಕ್ಕೆ ಸೈಡ್ ಡಿಶ್ ಮಾಡಿರೋದು.
ಸೂಪರ್.
ಇದನ್ನು ಟ್ರೈ ಮಾಡಿ ಏನಂತ ಹೇಳಬೇಕು.
ಆ್ಯಕ್ಚುಲಿ ನನಗೆ ಇದು ಎರಡು ಥರ ಅನ್ನಿಸ್ತಿದೆ, ದಾಲ್ ರೈಸ್ ಥರನೂ ಇದೆ, ಸೊಪ್ಪು ಹಾಕಿದ್ದೀರಾ, ಸೊಪ್ಪಿನ ರೈಸಾ.
ತಿನ್ನಿ.
ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ. ನೈಸ್, ಸ್ಪೈಸಿ ಹಾಕಿದ್ದು ಚೆನ್ನಾಗಿದೆ ಒಂಥರ,
ಖಾರನಾ? ಅದಕ್ಕೆ ರಾಯ್ತ ಇಟ್ಟಿರೋದು ಪಕ್ಕದಲ್ಲಿ.
ಹಾಗೇನೆ ಚೆನ್ನಾಗಿದೆ. ಇದಕ್ಕೆ ತುಪ್ಪ ಮಸ್ಟ್ ಆ್ಯಂಡ್ should.
ಈಗೇನು ಅನ್ನಿಸ್ತು?
ತುಪ್ಪದಲ್ಲೇ ಫೀಲ್ ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿದೆ, ಟೇಸ್ಟ್ ಸೂಪರ್ ಆಗಿದೆ.
ಈಗೇನು ಅನ್ನಿಸ್ತು ಅದು ನೋಡಿಬಿಟ್ಟು?
ಪಾಲಕ್ಕು ಕೂಡ ಎಸೆನ್ಸ್ ಇದೆ, ಆ ದಾಲ್ದು ಒಂಥರ ಬಾಯಿಗೆ ಚೆನ್ನಾಗಿ ಸಿಗ್ತಾ ಇದೆ. ಸೊ ಎರಡು ಮಿಕ್ಸ್ ಆಗಿದೆ ಅನಿಸ್ತಿದೆ.
ನೀವು ಪಾಲಕ್ ರೈಸ್ ಕೇಳಿದ್ರಿ, ಹಾಗೆ ದಾಲ್ ಕಿಚಡಿ ಕೇಳಿದ್ರಿ ಮೊನ್ನೆ ಅಂದ್ಬಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಪಾಲಕ್ ದಾಲ್ ಕಿಚಡಿ ಮಾಡಿದ್ವಿ.
ಸೊ ನನ್ನ ಗಂಡಂಗೆ ಬೇಜಾರಾಗಬಾರ್ದು, ಕೇಳಿರೋ ಎರಡನ್ನೂ ಒಂದೇ ಡಿಶಲ್ಲಿ ಕೊಡೋಣ ಅಂತ ಟ್ರೈ ಮಾಡಿದ್ದೀರಾ.
ಹೌದು,
ಸೊ ನಿಮ್ಮ ಟ್ರೈ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಇದನ್ನು ಫಾಲೋ ಮಾಡಿ ಅಂತ ಹೇಳ್ತೀನಿ.
ಟೇಸ್ಟ್ ಚೆನ್ನಾಗಿದೆಯಾ?
Because ಇದೇನೆಂದರೆ ಆ ಸೊಪ್ಪು ಮತ್ತು ಬೇಳೆ ನಡುವೆ, ದಾಲ್ ನಡುವೆ ಮಿಕ್ಸಿಂಗ್ ಚೆನ್ನಾಗಿದೆ. ಸೊ ಅರೋಮಾ ಕೂಡ ತುಂಬ ಚೆನ್ನಾಗಿ ಫೀಲ್ ಆಗ್ತಿದೆ. ಆ್ಯಂಡ್ ಬಟ್ ನಾವು ಗೀ ಜೊತೆ ಸರ್ವ್ ಮಾಡಿರೋದ್ರಿಂದ the total taste of the rice is very different and ಚೆನ್ನಾಗಿದೆ, ಯೂನಿಕ್ ಆಗಿದೆ. ಎಲ್ಲರೂ ಮಸ್ಟ್ ಆ್ಯಂಡ್ should try ಮಾಡಿ ಈ ರೆಸಿಪಿ.
ಓಕೆ, ಎಲ್ರಿಗೂ ಬಾಯ್ ಹೇಳಿ.
ಸೊ ಆ್ಯಂಡ್ ಎಲ್ಲರಿಗೂ bye and good night.
Okay.
Okay friends, ನಂದು ಕೂಡ ಊಟ ಮಾಡ್ಕೊತೀನಿ. ಆ್ಯಂಡ್ ಎಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. Bye all.